ಏನ್ ಸರ್ ವಿಷಯ ಈ ತರ ಬೆಳೆಗಳೆಲ್ಲ ಮಾಡೋಕ್ ಕಾರಣ ಏನ್ ಸರ್?
ನಮ್ಗೆ ಎರಡು ತಿಂಗಳಿಗೆ ಒಂದ್ಸರಿ ಆ ರೈತನಿಗೆ ದುಡ್ಡು ಸಿಗ್ಬೇಕು. ಹೋದ್ ಸಾರಿ ಎಂಟು ಎಂಟು ಲಕ್ಷ ಕೊಟ್ಟಿದ್ದೀವಿ, ಹತ್ತು ಲಕ್ಷ ಕೊಟ್ಟಿದ್ದೀವಿ.
ಈ ಬಾರಿ ಸರ್? ಸರ್ ಫಸ್ಟ್ ಕ್ರಾಪ್ ಕಾಫಿ ಎಷ್ಟು ಕೆಜಿ ಬಂತು ಸರ್?
ಮುನ್ನೂರ ಇಪ್ಪತ್ತೈದು ಕೆಜಿ ಬಂತಿತ್ತು.
ಫಸ್ಟ್ ಕ್ರಾಪ್ ನಿಮ್ಗೆ ಏನ್ ಬೇಕು? ಜಾಯಿಕಾಯಿ ಬೇಕಾ, ಬಟರ್ ಫ್ರೂಟ್ ಬೇಕಾ, ನೆಲ್ಲಿಕಾಯಿ ಬೇಕಾ, ಲಿಂಬು ಬೇಕಾ, ಎಲ್ಲಾ ರೀತಿ ಬೆಳೆಗಳು ಮಾಡಿದ್ದಾರೆ.
ಮನೇಲಿ ಬೈತಾರೆ, ಯೂಟ್ಯೂಬ್ ಯಾಕೆ ನೋಡಿರಿ ನೋಡಿರಿ ಅಂತ. ಆದ್ರೂ ನಾವು ನೋಡ್ತಾ ಇರ್ತೀವಿ ಕದ್ದು.
ನಾನೆಲ್ಲಾ ರೈತರಿಗೂ ಅದೇ ಎಷ್ಟು ಹೇಳೋದು, ನಿಮ್ ತೋಟನ ತಿಪ್ಪೆ ಮಾಡಿದ್ರೆ ನಿಮ್ ಮನೆ ಬಂಗಾರ ಆಗುತ್ತೆ. ಸರ್, ಈ ತೋಟಕ್ಕೆ ಪ್ರತಿದಿನ ಒಬ್ರಾದ್ರೂ ಬರ್ತಾರೆ ಸರ್ ನೋಡಕ್ಕೆ?
ಸಂಡೆ ಬರ್ತಾರೆ ಜನ, ಬರ್ತಾರೆ ಸರ್ ನೋಡಕ್ಕೆ.
ಬರ್ತಾ ಇದಾರಲ್ಲ ಸರ್? ಯಾವ್ದೋ ಕೊಡಗು ಅಥವಾ ಮಡಿಕೇರಿ ಆ ಭಾಗದಲ್ಲಿ ಇದೀವಿ ಅನ್ಸುತ್ತೆ ಈ ತೋಟಕ್ಕೆ, ಯಾಕೆಂದ್ರೆ ವಾತಾವರಣ ಆ ರೀತಿ ಇದೆ. ಸರ್ ನಮಸ್ಕಾರ ಸರ್.
ನಮಸ್ತೆ,
ಸರ್ ತಮ್ಮ ಹೆಸರು?
ವೆಂಕಟಪ್ಪ ಅಂತ, ಪಿಲ್ಲಳ್ಳಿ ಗ್ರಾಮ, ಒಳ್ಳೆ ಹೋಬಳಿ.
ವೆಂಕಟಪ್ಪ ಅಂತ. ಯಾವ ಊರು ಸರ್ ಇದು? ಪಿಲ್ಲಳ್ಳಿ ಗ್ರಾಮ. ಸರ್ ತಮ್ಮ ವೃತ್ತಿ ಸರ್?
ಸರ್, ನಾನು ಮೊದಲು ಸರ್ಕಾರಿ ನೌಕರಲ್ಲಿದ್ದೆ.
ಹಾ
ನಿವೃತ್ತಿ ನಂತರ ಇಲ್ಲಿ ಬಂದು ಜಮೀನಿತ್ತು, ಅಡಿಕೆ ಬೇರೆ ಬೇರೆ ಬೆಳೆ ಬೆಳೀತಿದ್ದೋ, ಕಬ್ಬು ಅದು ಇದೆಲ್ಲ.
ಹ್ಮ್ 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 ಹ್ಮ್
ಆ ನಂತರ ಇದೊಂದು ಏಳು ಎಂಟು ವರ್ಷದಲ್ಲಿ ಅಡಿಕೆ ಹಾಕಿದೆ.
ಹ್ಮ್
ಈ ಮಟ್ಟಕ್ಕೆ ಅಡಿಕೆ ಬೆಳ್ಕೊಂಡು ಒಳ್ಳೆ ಮಲೆನಾಡಿದ್ದಂಗೆ ನನಗೆ ಕೂಡ ನೋಡಿದ್ರೆ ಖುಷಿ ಆಗುತ್ತೆ. ಆ ರೀತಿ
ಖುಷಿ ಆಗುತ್ತೆ ನಿಮ್ಗೆ. ಈ ಅಡಿಕೆ ಜೊತೆಗ ಈ ಕಾಳುಮೆಣಸು ಹಾಕಿದೀರಾ, ಕಾಫಿ ಹಾಕಿದೀರಾ, ಜೊತೆಗ ಪಕ್ಕದ ತೋಟದಲ್ಲಿ ಬಟರ್ ಫ್ರೂಟು, ಜಾಯಿಕಾಯಿ, ಬಾಳೆ ಈ ತರ ಎಲ್ಲ ಹಾಕಿದೀರಾ ಸರ್. ಇದನ್ನೆಲ್ಲ ಸಾವಯವದಲ್ಲಿ ಮಾಡ್ತಾ ಇದೀರಲ್ವಾ, ಏನ್ ಉದ್ದೇಶ ಸರ್?
ನಾವು ಸಾವಯವ ಒಂದೆಲ್ಲ ಮಾಡ್ತೀವಿ ಸರ್. ನಾ ಈ ಭೂಮಿ ಉಳಿಸ್ಬೇಕು, ನಾವು ಉಳಿಸ್ ಮುಂದಿನ ಜನ್ರೇಷನ್ಗೆ ಕೊಡಬೇಕು.
ಭೂಮಿನ ಸೊ ಇಲ್ಲಿ ಕಾಫಿ ಇಲ್ಲಿ ಬರುತ್ತಾ ಅಂತ ಹಾಕಿದ್ರ
ಇಲ್ಲ ಸರ್, ಸುಮ್ಮನೆ ಹ್ಯಾಬಿಲಿ ಹಾಕ್ತೆ ನಾನು, ಹಾಕಿದೆ,
ಆವೇಲೆ ಹಾಕಿದ್ರಿ, ಆದ್ರೆ ಇವತ್ತು ಸಕ್ಸಸ್ ಆಗಿದೆ.
ಸಕ್ಸಸ್ ಆಗಿದೆ ಸರ್.
ಓಕೆ. ಈ ಪೆಪ್ಪರ್ ಸರ್, ಕಾಳು ಮೆಣಸು ಅನ್ನೋದು ಹಾಕಿದ್ರೆ ಒಂದ್ ಎರಡು ವರ್ಷ ಆಗಿರ್ಬೇಕು, ಎರಡು ಎರಡೂವರೆ ವರ್ಷ ಆಗಿರ್ಬೇಕು ಅನ್ಸುತ್ತೆ.
ಪೆಪ್ಪರು ಎರಡು ಒಂದು ಹತ್ತು ಗಿಡ ತಂದು ಹಾಕಿದೆ, ಅದು ಬಿಡ್ತಾ ಇದೆ.
ಹಾ, ಈ ತ್ಯಾಜ್ಯ ನೋಡಿ ಹೆಂಗಿದೆ ಅಂದ್ರೆ ಇಲ್ಲಿ ನೋಡಿ ಅದ್ಭುತವಾಗಿದೆ ಸರ್ ಮಣ್ಣು.
ಹೌದು.
ಸೊ ಬೇರೆಯವರು ಹೇಳ್ತಾರೆ ಈ ತರ ತ್ಯಾಜ್ಯ ಎಲ್ಲ ಇಲ್ಲಿ ಬಿಟ್ರೆ ಓಡಾಡಕ್ಕಾಗಲ್ಲ, ಹಾವು ಪಾವು ಸೇರ್ಕೊಳ್ಳುತ್ತೆ, ಕಳೆ ಬಂದ್ಬಿಡುತ್ತೆ, ನೀರು ಹೋಗಲ್ಲ ಅಂತೆಲ್ಲ ಮಾತಾಡ್ತಾರೆ ಸರ್.
ಹ್ಮ್
ನೀವೇನ್ ಹೇಳ್ತೀರಾ ಸರ್?
ಸರ್, ಈಗ ಇದು ಈ ಸಾವಯವದಲ್ಲಿ ಇದು ಒಂದು ಅಸ್ತ್ರ, ಅದಕ್ಕೆ ಗೊಬ್ಬರ ಸಿಗುತ್ತೆ,
ಆ ಗೊಬ್ಬರ ಆಹಾರವಾಗಿ ಮಣ್ಣಿನಲ್ಲಿರುವಂತ ಕೋಟ್ಯಾಂಕೋಟಿ ಜೀವರಾಶಿಗೆ ಇವರು ಸಾವಯವ ತ್ಯಾಜ್ಯವನ್ನು ಕೊಟ್ಟು ಆಹಾರವಾಗಿ ನೀಡಿದ್ದಾರೆ.
ಉಳಿಯುತ್ತೆ,
ಅದು ತ್ವರಿತಗತಿಯಲ್ಲಿ ಡಿಕಾಂಪೋಸ್ ಆಗೋಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ.
ನಡೀತಾ ಇದೆ ನಡೀತಾ ಇದೆ.
ಸೊ ಈ ತೋಟಕ್ಕೆಲ್ಲ ಏನು ಸರ್ ಸಾವಯವದಲ್ಲಿ ಯಾವ ಪ್ರಾಡಕ್ಟ್ ಬಳಸ್ತಾ ಇದ್ದೀರಾ ಈ ತೋಟಕ್ಕೆ?
ನಾವು ಡಾಕ್ಟರ್ ಸಾಯಲ್ಲಿ ಉಪಯೋಗಿಸ್ತಾ ಇದ್ದೀವಿ, ಸ್ಲರಿ ಮಾಡ್ತಾ ಇದ್ದೀವಿ, ಸ್ಲರಿಲಿ ಪೊಟ್ಯಾಷಿಯಮ್ನು ಕೊಡ್ತೀವಿ, ಫಾಸ್ಫೇಟು ಕೂಡ ಕೊಡ್ತಾ ಇದ್ದೀವಿ.
ಡಾಕ್ಟರ್ ಸಾಯಿಲ್. ಹಾ ಹಾ ಕೊಡ್ತಾ ಇದ್ದೀರಾ ಅಂದ್ರೆ ನೋಡಿ, ಈ ರೈತರದೊಂದು ಗಾದೆ ಇದೆ.
ಹ್ಮ್
ನಾನು ಹೇಳ್ತೀನಿ ಸರ್, ಆರು ತಿಂಗಳಿಗೊಂದ್ಸರಿ ಕೊಡಿ. ಯಾಕಂದ್ರೆ ನಾನು ಎರಡು ವರ್ಷ ಇವ್ರ ಸಂಪರ್ಕಕ್ಕೆ ಬಂದು ಎರಡು ವರ್ಷ ಆಯ್ತು.
ಸೊ ಆರ್ ತಿಂಗ್ಳಿಗೆ ಒಂದ್ಸರಿ ಕೊಡಿ ಅಂತೀನಿ, ಅವ್ರಿಗೆ ಹಂಗಲ್ಲ. ಭೂಮಿಗೆ ಹಾಕಿದ್ರೆ ನನಗೆಲ್ಲೂ ಹೋಗಲ್ಲ,
ರಿಸಲ್ಟ್ ಸಿಗುತ್ತೆ ಮುಂದಕ್ಕೆ.
ಮುಂದಕ್ಕೆ ಸಿಗುತ್ತೆ, ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು ನಾಲ್ಕು ತಿಂಗಳಿಗೋ ಮೂರ್ ತಿಂಗಳಿಗೋ ಅವ್ರಿಗೆ ಯಾವಾಗ ಮನ್ಸು ಬರುತ್ತೋ ಅವಾಗ ತಂದ್ಬಿಟ್ಟು ನಾನು ಮೂರ್ ಕ್ಯಾನ್ ಹಾಕ್ಯಂಡ್ರೆ ನಾಲ್ಕು ಕ್ಯಾನ್ ಹಾಕ್ತೀನಿ, ಏನಾಗ್ಬಿಡುತ್ತೆ?
ಯಾವಾಗ ಮನ್ಸು ಬರುತ್ತೆ ಅವಾಗ ಹಾಕ್ತಾ ಇರ್ತೀನಿ.
ನಿಜನದು?
ನಿಜ ನಿಜ ಸರ್, ನಾ ಅದಕ್ಕೆ ಕಾಯಲ್ಲೇ ಬೇಕು ಅಂದಾಗ ಕೊಡ್ತಾ ಇರ್ತೀನಿ.
ಹಾ, ಜೊತೆಗ ನಮ್ಗೆ
ಏನು ಸಮಸ್ಯೆ ಇಲ್ವಾ ಸರ್ ಹೆಚ್ಚಿನ ಕ್ಯಾನ್ ಹಾಕೋದ್ರಿಂದ?
ಯಾವ ಸಮಸ್ಯೆನೂ ಇಲ್ಲ ಸರ್. ಒಂದು ಕ್ಯಾನ್ ತಗೊಬಂದು ಒಂದ್ ಗಿಡಕ್ಕೆ ಸುರಿದ್ಬಿಡಿ, ನೀರ್ ಹಾಕ್ಬೇಡಿ, ಏನು ಹಾಕ್ಬೇಡಿ, ಯಾವ ಸಮಸ್ಯೆನೂ ಇಲ್ಲ. ನಾವ್ ಯಾಕೆಂದ್ರೆ ರೈತರ ಆರ್ಥಿಕ ಪರಿಸ್ಥಿತಿ ನೋಡ್ಕೊಬೇಕು ನಾವು. ಸೊ ಒಂದ್ ಕ್ಯಾನ್ ಹಾಕೋ ಕಡೆ ಎರಡು ಕ್ಯಾನ್ ಹಾಕಿ ಅವ್ರಿಗೆ ಖರ್ಚು ಹೆಚ್ಚು ಮಾಡಿಸ್ಬಿಟ್ಟು ಆದಾಯ ಬರ್ಲಿಲ್ಲ ಅಂದ್ರೆ ರೈತನ ಸುಸ್ಥಿರ ಬದುಕು ಆಗಲ್ಲ ಸರ್. ಅದಕ್ಕೆ ನಾವು ನಾನೂರು ಗಿಡಕ್ಕೆ ಹಾಕಿ ಅಂತ ನಾವ್ ಹೇಳ್ತೀವಿ ನೇರವಾಗಿ. ಗೊತ್ತಿರೋ ವ್ಯಕ್ತಿಗಳು ಈ ತರ ರೈತರು ಏನ್ ಮಾಡ್ತಾರೆ ಅಂದ್ರೆ, ಸೊ ಇಲ್ಲಿ ಕೊಟ್ರೆ ಎಲ್ಲೂ ಹೋಗಲ್ಲ, ಚೆನ್ನಾಗ್ ಬರುತ್ತೆ. ಯಾಕಂದ್ರೆ ಹೋದ್ ಸರಿ ಎಷ್ಟ್ ಲಕ್ಷಕ್ಕೆ ಕೊಟ್ರಿ ಸರ್ ನಿಮ್ಮ ಅಡಿಕೆ ತೋಟ ಇದು?
ಹೋದ್ ಸರಿ ಎಂಟು ಎಂಟು ಲಕ್ಷ ಕೊಟ್ಟಿದ್ದೀವಿ, ಹತ್ತು ಲಕ್ಷ ಕೊಟ್ಟಿದ್ದೀವಿ, ಎರಡು ಎಕರೆ
ಈ ಬಾರಿ ಸರ್
ಎರಡು ಎಕರೆ ಅಡಿಕೆಗೆ ಮಾತ್ರ.
ಅಡಿಕೆಗೆ ಮಾತ್ರ ಸರ್ ವಾರ್ಷಿಕವಾಗಿ ಒಂದ್ ಎಕರೆ ಜಮೀನಲ್ಲಿ ನಾಲ್ಕು ಲಕ್ಷ ದುಡಿಬೇಕು ಅಂತ ನಾವು ಮಾತಾಡ್ತೀವಿ ಸರ್.
ಅಡಿಕೆ ಮಾಡಿ ರೈತ
ಯಾವ ತರ ಅನ್ನೋದನ್ನ ಸ್ವಲ್ಪ ಹೇಳ್ಬೋದು ಸರ್?
ಅಂದ್ರೆ ಯಾವುದೇ ಬೆಳೆ ಇರ್ಲಿ, ನೀವೇನೇ ಬೆಳೆ ಮಾಡಿದ್ರು ವಾರ್ಷಿಕವಾಗಿ ನಾಲ್ಕು ಲಕ್ಷ ದುಡಿಬೇಕು, ಖರ್ಚು ಕಳೆದು ಅಂತ ಮಾತಾಡ್ತೀವಿ. ಸೊ ನಾವು ಶ್ರಮ ಹಾಕಿದ ತಕ್ಷಣ ಬರಲ್ಲ, ಕಾಯ್ಬೇಕು.
ಕಾಯ್ಬೇಕು ಸರ್.
ಇವತ್ತಿದಾಗೆ ಅದೇ ಆಗಿರೋದು. ಇವತ್ತು ಎರಡು ಎಕರೆ ಹತ್ತು ಲಕ್ಷಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ಎರಡೂವರೆ ಲಕ್ಷ, ಎರಡು ಲಕ್ಷ ಖರ್ಚು ತೆಗೀರಿ,
ಎರಡು ಆಗುದೇ ಇಲ್ಲ ಸರ್,
ಎರಡು ಲಕ್ಷ ಖರ್ಚು ತೆಗೀರಿ,
ಖರ್ಚು ಆಗುದೇ ಇಲ್ಲ. ಎರಡು ಲಕ್ಷ ನನಗೆ ಎರಡು
ಎರಡು ಲಕ್ಷ ಆಗಲ್ಲ ಅಂತ.
ಎಂಟು ಲಕ್ಷ ಉಳೀತಲ್ವಾ?
ಲಕ್ಷ ಖರ್ಚಾಗಲ್ಲ.
ಹೋದ್ ಸರಿ ಎಂಟು ಲಕ್ಷಕ್ಕೆ ಮಾರಿದ್ರು. ಫಸ್ಟ್ ಕ್ರಾಪ್ ಎಷ್ಟು, ಅವ್ರ ಬಾಯಿಂದಾನೆ ಕೇಳ್ತೀನಿ ಸರ್, ಫಸ್ಟ್ ಕ್ರಾಪ್ ಕಾಫಿ ಎಷ್ಟು ಕೆಜಿ ಬಂತು ಸರ್?
ಮುನ್ನೂರ ಇಪ್ಪತ್ತೈದು ಕೆ ಜಿ ಬಂತಿತ್ತು,
ಫಸ್ಟ್ ಕ್ರಾಪ್
ಮುನ್ನೂರ
ಇಪ್ಪತ್ತೈದು ಕೆ ಜಿ.
ಇಪ್ಪತ್ತೈದು ಕೆಜಿ ಬಂತು.
ಮುನ್ನೂರ ಎಪ್ಪತ್ತೈದು ಕೆ ಜಿ
ಈ ಬಾರಿ ಸರ್
ಈ ಸರಿ ಸುಮಾರು ಒಂದು ಲಕ್ಷ ರೂಪಾಯಿನೇ ಆಗುತ್ತೆ ಕಾಪಿಲಿ.
ಕಾಫಿ ಇಲ್ಲೇ.
ಹ್ಞೂ ಇಲ್ಲಿ ಖರ್ಚಿಗೆ ಏನು ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಎರಡು ತಿಂಗಳಿಗೆ ದುಡ್ಡು ಸಿಗ್ಬೇಕು ನಮ್ಗೆ,
ಕಾಫಿಯಲ್ಲಿ ಹಾ
ಹ್ಮ್
ಆ ಬದುಕು ಮಾಡ್ಕೊಂಡಿದ್ದೀವಿ. ಮುಂದಕ್ಕೆ ಫಸ ಫಲ ಕೊಟ್ಟರೆ ಒಂದು ಕಾಪಿ ಬರ್ಬೇಕು, ಒಂದು ಮೆಣಸಲ್ಲಿ ಬರಬೇಕು.
ನೋಡಿ ಕಾಳುಮೆಣಸು ಇವ್ರು ಏನ್ ಮಾಡಿದ್ದಾರೆ, ಒಂದು ಏಕ ಬೆಳೆ ಪದ್ಧತಿಯಲ್ಲಿ ಇಲ್ಲ ಇವರು, ಸಮಗ್ರ ಕೃಷಿ ಪದ್ಧತಿಗೆ ಹೋಗಿದ್ದಾರೆ. ಇಲ್ಲೆಲ್ಲ ಒಂದೆರಡು ಏಲಕ್ಕಿನೂ ಹಾಕಿದ್ದಾರೆ ನೋಡಿ, ಅಲ್ಲಿ ಕಾರ್ಮಮ್ ಅಂತ ಕರಿತೀವಿ, ಅದನ್ನು ಹಾಕಿದ್ದಾರೆ ಟ್ರಯಲ್ಗೆ.
ಏಲಕ್ಕಿನೂ ಹಾಕಿದ್ದೀನಿ ನಾನು ಅಲ್ಲಿ. ಹ್ಞೂ
ಅದ್ ಸಕ್ಸಸ್ ಆದ್ರೆ ಅದನ್ನು ಮಾಡ್ತಾರೆ.
ಅದು ಅಲ್ಲೂ ಹಾಕಿ ಅಲ್ಲೂ ಹಾಕಿದ್ದೀನಿ.
ಇಲ್ಲಿ ಈ ಪ್ಲಾಟ್ ಅಲ್ಲಿ ಇಷ್ಟು ಮಾತ್ರ ಮಾಡಿದ್ದಾರೆ. ಇನ್ನೊಂದು ಪ್ಲಾಟ್ಗೆ ಹೋಗ್ಬಿಟ್ರೆ ನಿಮ್ಗೆ ಏನ್ ಬೇಕು, ಜಾಯ್ಕಾಯಿ ಬೇಕಾ, ಬಟರ್ ಫ್ರೂಟ್ ಬೇಕಾ, ನೆಲ್ಲಿಕಾಯಿ ಬೇಕಾ, ಲಿಂಬು ಬೇಕಾ, ಎಲ್ಲಾ ರೀತಿ ಬೆಳೆಗಳು ಮಾಡಿದ್ದಾರೆ ಸರ್. ಏನ್ ಸರ್ ವಿಷಯ, ಈ ತರ ಬೆಳೆಗಳೆಲ್ಲ ಮಾಡೋಕ್ ಕಾರಣ ಏನ್ ಸರ್?
ನಮ್ಗೆ ಎರಡು ತಿಂಗಳಿಗೊಂದ್ಸರಿ ಆ ರೈತನಿಗೆ ದುಡ್ಡು ಸಿಗಬೇಕು ಖರ್ಚಿಗೆ ಆಗೋಕೆ. ಅಡಿಕೆ ಉಳಿಬೇಕು ನಂಗೆ.
okay okay okay
ಖರ್ಚು ವೆಚ್ಚ, ಒಂದು ಲೇಬರು, ಅದು ಇದು ಗೊಬ್ಬರ ಹಾಕ್ಸಕ್ಕೆಲ್ಲ ಆಳುಗಳು ಕರ್ಕೊಂಡಿರ್ತೀವಿ.
ಕಾಫಿ, ಪೆಪ್ಪರು, ಏಲಕ್ಕಿ, ಬಾಳೆ ಏನೇನ್ ಬರುತ್ತೋ ಈ ತೋಟದ ಖರ್ಚಿಗೆ, ಲೇಬರ್ ಖರ್ಚಿಗೆ ಆಗ್ಬೇಕು,
ಯಾವ ಆದ್ರೂ ಸಿಗಬೇಕು ನಮ್ಗೆ,
okay sir.
ಅಡಿಕೆ ಪೂರ್ತಿ ಉಳ್ಕೊಬೇಕು ಅಂತ ಅವ್ರ ಕಾನ್ಸೆಪ್ಟ್.
ಉಳ್ಕೋಬೇಕು ಲಾಭ.
ಅವ್ರ.
ಕಾನ್ಸೆಪ್ಟ್.
ನಮ್ಮ ಕಾನ್ಸೆಪ್ಟ್.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಇದೆಲ್ಲ? ಯಾಕಂದ್ರೆ ನಮ್ಮ ರೈತರು ಎಷ್ಟೋ ಜನ
ನಾವು ಕೂಡ ಯೂಟ್ಯೂಬ್ ನೋಡ್ತಾ ಇರ್ತೀನಿ. ಮನೇಲಿ ಬೈತಾರೆ, ಯೂಟ್ಯೂಬ್ ಯಾಕೆ ನೋಡಿರಿ ನೋಡಿರಿ ಅಂತ. ಆದರೂ ನಾವು ನೋಡ್ತಾ ಇರ್ತೀವಿ ಕದ್ದು ನೋಡಿ ನೋಡಿ ಅವ್ರು ಇವ್ರು ಮಾಡೋದೆಲ್ಲ ನೋಡಿ ನನಗೂ ಮಾಡಬೇಕಲ್ಲ ಅನಿಸುತ್ತೆ.
ಹಾಂ ಹಾಂ ಹಾಂ
ಆಯ್ತಾ? ಈ ಕೃಷಿನ ಇನ್ನೂ ಉತ್ತಮ ಮಟ್ಟದಲ್ಲಿ ಮಾಡಬೇಕು.
ನಮ್ಮ ಸಾವಯವ ಕೃಷಿಯಲ್ಲಿ ಯಾವ ನೀರು, ಇದಕ್ಕೆ ನೀರಿನ ಸಮಸ್ಯೆ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ, ತ್ಯಾಜ್ಯ ನೋಡಿ ತಿಪ್ಪೆ. ನಾನೆಲ್ಲ ರೈತರಿಗೂ ಅದೇ ಎಷ್ಟು ಹೇಳೋದು, ನಿಮ್ ತೋಟನ ತಿಪ್ಪೆ ಮಾಡಿದ್ರೆ ನಿಮ್ ಮನೆ ಬಂಗಾರ ಆಗುತ್ತೆ.
ಹೌದು,
ನಿಮ್ ತೋಟ ತಿಪ್ಪೆ ಮಾಡ್ಲಿಲ್ಲ ಅಂದ ಇರ್ಬೇಕಂದ್ರೆ ನಿಮ್ ಮನೆ ಬಂಗಾರ ಆಗಲ್ಲ.
ಕಾಡು ಮಾಡಬೇಕು, ತೋಟ ಕಾಡಾಗಿರ್ಬೇಕು.
ಅರ್ಥ ಆಯ್ತಾ ಸರ್?
ಕಾಡಾಗಿದ್ರೆ ಅದರಲ್ಲಿ ಎಲ್ಲ ಬದುಕು ಇದೆ ಅಂತ ಅರ್ಥ.
ಆ ಪ್ರಾಮುಖ್ಯತೆಯಲ್ಲಿ ಇವತ್ತು ಮಾಡಿದ್ದಾರೆ ಸರ್. ಕೊನೆಯದಾಗಿ ಇವತ್ತು ನಿಮ್ ತೃಪ್ತಿ ಇದೆಯಾ ಸರ್?
ತೃಪ್ತಿ ಇದೆ ಸರ್ ನಾವು ವ್ಯವಸಾಯದಲ್ಲಿ. ಸಂಡೆ
ಸರ್, ಈ ತೋಟಕ್ಕೆ ಪ್ರತಿದಿನ ಒಬ್ರಾದ್ರೂ ಬರ್ತಾರೆ ಸರ್ ನೋಡಕ್ಕೆ?
ಬರ್ತಾರೆ ಜನ, ಬರ್ತಾರೆ ಸರ್ ನೋಡಕ್ಕೆ.
ಬರ್ತಾ ಇದಾರಲ್ಲ ಸರ್? ಪ್ರ ಹೌದು ಸರ್.
ಅಂದ್ರೆ ಒಂದು ಮಾದರಿ ತೋಟ ಅನ್ಕೋಬೋದಲ್ಲ ಸರ್?
ಸರ್ ತುಂಬಾ ಧನ್ಯವಾದಗಳು ನಿಮಗೆ.
ನಮಸ್ತೆ.